ಮಗ ಹೇಗಿದ್ದೀರಾ? ನಾನು ನಿಮ್ಮ ರವಿ, ನೀವು ನೋಡ್ತಾ ಇದ್ದೀರಾ Ravi vlogs Nelamangala. ಏನು ಗುರು ಇವರು RR ಕೊಟ್ಟಿರೋ 144 ರನ್ ಹೊಡೆಯೋಕೆ ಇಷ್ಟೊಂದು ತಿನ್ಕಾಡ್ತಾವ್ರು ನಮ್ಮ ಪಂಜಾಬ್ ಅವರು. ಥೋ ಬೇಜಾರು ಹಿಡಿದು ಬಿಟ್ಟವ್ರು ಗುರು. ಮಾತಾಡೋಣ. ಅದಕ್ಕೂ ಮುಂಚೆ ನೀವೇನಾದರೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ಲೈಕನ್ ಕೂಡ ಕ್ಲಿಕ್ ಮಾಡಿ ಅಂತ ಹೇಳ್ತಾರೆ. ಏನು ಗುರು ಇವತ್ತು ಬ್ಯಾಟಿಂಗು ಬೌಲಿಂಗ್ ಈ ಥರ ಇದೆ ಇವತ್ತು ಮ್ಯಾಚು ನೋಡಿದ್ರೆ ಹೊಡೆದಿರೋ ಲೋ ಸ್ಕೋರ್ನ ಇವತ್ತು ಪಂಜಾಬ್ ಅವರು ಹೊಡೆಯೋಕ್ಕೆ ಪರದಾಡ್ತಾವ್ರೆ ಅವ್ನ ಅಜ್ಜಿ ಅಂದರೆ ಬೇಜಾರು ಹಿಡಿಸ್ಬಿಡ್ತಾರೆ ಅವರು ಈ ಆಡಿ. ಲಾಸ್ಟ್ ಬಾಲ್ ಅಂದರೆ ಒಂದು ನಿಯರ್ವರೆಗೂ ತೊಗೊಂಡೋಗಾದ್ರೂ ಗೆಲ್ಲಬೇಕಲ್ವ ಗುರು. ವಿಕೆಟ್ ಮೇಲೆ ವಿಕೆಟ್, ವಿಕೆಟ್ ಮೇಲೆ ವಿಕೆಟ್, ಸ್ಟಾರ್ಟಿಂಗ್ ಟ್ರಬಲ್ಲು. ಈ ಕಡೆ RR ಅವರು ಇದೇ ಥರ ಆಡ್ತವ್ರೆ, ಈಗ ಒಂದು ಕಡೆ ಪಂಜಾಬ್ ಅವರು ಇದೇ ಥರ ಆಡ್ತಾರೆ. ಈಗ ಒಂಥರ ಪಂಜಾಬ್ ಅವರಂತೂ ಲಾಸ್ಟು ಏನು ಎಲ್ಲ ವಿಕೆಟ್ ಕಳ್ಕೊಂಡು ಇನ್ನೇನು ಏನು ಗುರು ಯಾರು ಆಡೋದೇ ಇಲ್ವಲ್ಲ ಗುರು ಅನ್ನೋ ಮಟ್ಟದಲ್ಲಿ ಬಂದು ಗೆಲ್ತಾರೆ. ಇನ್ನೊಂದು ಕಡೆ RR ಅವರು ಕಂಟಿನ್ಯೂಸ್ ಆಗಿ ನಾಲ್ಕನೇ ಸೋಲು ಗುರು. ಒಂದು ಕಡೆ ಹೆಂಗಾಗ್ಬಿಟ್ಟಿದೆ ಅಂದರೆ ಸ್ಟಾರ್ಟಿಂಗಿಂದ ಯಾರ್ಯಾರು ಗೆದ್ಕೊಂಬಂದವರು ಅವರೆಲ್ಲ ಇವಾಗ ಕಂಟಿನ್ಯೂಸ್ ಆಗಿ ಸೋತ್ಕೊಂಬತ್ತವ್ರೆ. ಸ್ಟಾರ್ಟಿಂಗಲ್ಲಿ ಯಾರ್ಯಾರು ಸೋತಿದ್ರು ಇವಾಗ ಕಂಟಿನ್ಯೂಸ್ ಆಗಿ ಎಲ್ಲ ಗೆದ್ಕೊಂಬತ್ತವ್ರೆ. ಎಕ್ಸಾಂಪಲು ನಮ್ಮ RCB ಒಂದೇ ಒಂದು ಮ್ಯಾಚ್ ಗೆದ್ದು ಕಂಟಿನ್ಯೂಸ್ ಆಗಿ ಸೋತ್ಕೊಂಬಂದಿತ್ತು, ಇವಾಗ ಕಂಟಿನ್ಯೂಸ್ 5 ಮ್ಯಾಚ್ ಗೆದ್ದಿದೆ. ಸೊ ಈ ಥರ ಉಲ್ಟಾ ಪಲ್ಟಾ ಆಗ್ಬಿಡೋದು ಇವಾಗ ಒಂಥರ ಹೇಳೋಕ್ಕಾಗ್ತಾ ಇಲ್ಲ ಅದು ಒಂಥರ. ಇನ್ನೊಂದು ಕಡೆ RR batting ಬಂತು ಅಂದರೆ ಗುರು ಬಿದ್ದೋಯ್ತು ಗುರು. RR ಒಂಥರ ಓಕೆ ಅವ್ರು ಕ್ವಾಲಿಫೈ ಆಗಿರ್ಬೋದು, ಬಟ್ RR ಅವರು ಇವಾಗ ವರ್ಸ್ಟ್ ಫಾರ್ಮಲ್ಲಿದ್ದಾರೆ ಅಂತ ಹೇಳ್ಬೋದು. ಇನ್ನೊಂದು ಕಡೆ ಜೈಸ್ವಾಲು, ಸ್ಯಾಮ್ಸನ್ನು, ಜುರೆಲ್ಲು, ಪೋವೆಲ್ಲು, ಫೆರಿಯಾ ಯಾರು ಒಂದು ಕಡೆ ಯಾರು ಆಡ್ತಾ ಇಲ್ಲ. ಇವತ್ತು ಒಂದು ಕಡೆ ಸ್ಟ್ಯಾಂಡ್ ನಿಂತ್ಕೊಂಡು ಆಡಿದ್ದು ಅಂದರೆ ಒಂದು ಕಡೆ ಪರಾಗು ಅಶ್ವಿನ್ ಒಂದೊಳ್ಳೆ ಬೆಸ್ಟ್ ಪರ್ಫಾರ್ಮ್ ಅಂತಲೇ ಹೇಳ್ಬೋದು. ಲಿಟಲ್ ಬಿಟ್ ಕ್ಯಾಮಿಯೋ ಅಶ್ವಿನ್ ಕೊಟ್ಟಿದ್ದಾರೆ, ಬಟ್ ಪರಾಗ್ ಅವರು ಒಂದು 48 ರನ್ ನೋಡಿದ್ದಾರೆ 34 ಬಾಲ್ಗೆ, ಒಂದು ರೇಂಜಿಗೆ ಆಡಿದ್ದಾರೆ ಅಂತ ಹೇಳ್ಬಿಟ್ಟು. ಜಸ್ಟ್ 144 ರನ್ಸು ಅದೊಂಥರ ಹೇಳ್ಕೊಳ್ಳೋ ಸ್ಕೋರ್ ಏನಲ್ಲ, ಬಟ್ ಅದನ್ನು ಹೊಡೆಯೋಕ್ಕೆ ನಮ್ಮ ಪಂಜಾಬ್ ಅವ್ರು ತಿಣ್ಕಾಡಿ ಬಿಸಾಕ್ಬಿಡೋರು. ಅವ್ರೇನು ಕಡಿಮೆ ಇರಲ್ಲ ಗುರು, ಅವರು ಭರ್ಜರಿ ಏನೋ ಸ್ಟ್ರಗಲ್ ಮಾಡಿದ್ದಾರೆ ಅಂತ ಹೇಳ್ಬೋದು. ಇನ್ನೊಂದು ಕಡೆ ಪಂಜಾಬಲ್ಲಿ ಬೌಲಿಂಗ್ ಪರವಾಗಿಲ್ಲ, ಇಂಪ್ಯಾಕ್ಟ್ ಮಾಡಿದ್ದಾರೆ ಅಂತ ಹೇಳ್ಬೋದು. ಯಾಕೆ ಅಂದರೆ 144 ಕಟ್ಟಾಕಿದ್ದಾರೆ ಅಂದರೆ ತಮಾಷೆ ಮಾತಲ್ಲ ಗುರು, ಸಖತ್ತಾಗಿ ಆಡಿಸಿದ್ದಾರೆ ಬೌಲಿಂಗ್ ಅಂತ ಹೇಳ್ಬೋದು. RR ಕಡೆನೇ ಬೌಲಿಂಗ್ ಸೂಪರ್ ಆಗಿದೆ ಅಂತ ಹೇಳ್ತೀವಿ, ಬಟ್ ಇವತ್ತು ಪಂಜಾಬ್ ಅವರು ಅವ್ರನ್ನೇ ಬೀಟ್ ಮಾಡೋ ಥರ ಬೌಲಿಂಗ್ ಮಾಡಿಸ್ಬಿಟ್ಟಿದ್ದಾರೆ ಅಂತ ಹೇಳ್ಬೋದು. ಒಂದು ಕಡೆ ಸ್ಯಾಮ್ ಕರನ್ ಅವರು ಇವತ್ತು ಬ್ಯಾಟಿಂಗು ಸಖತ್ತಾಗಿ ಆಡಿದ್ದಾರೆ, ಬೌಲಿಂಗು ಸಖತ್ತಾಗಿ ಮಾಡಿದ್ದಾರೆ ಅಂತ ಹೇಳ್ಬೋದು. ಮೇಜರ್ ಕ್ರೂಷಲ್ 2 ವಿಕೆಟ್ ತಗೊಂಡು 8 ಎಕನಾಮಿಯಲ್ಲಿ ಇವತ್ತು ಬೌಲಿಂಗ್ ಮಾಡಿದ್ದಾರೆ ಅಂತ ಹೇಳ್ಬೋದು. ಇನ್ನೊಂದು ಕಡೆ ಹರ್ಷದೀಪ್ ಸಿಂಗ್ ಒಂದೇ ವಿಕೆಟ್ ತಗೊಳಕ್ಕಾಗಿದ್ದು, ಬಟ್ ಓಕೆ ಪರವಾಗಿಲ್ಲ. ಇನ್ನೊಂದು ಕಡೆ ಹರ್ಷಲ್ ಪಟೇಲ್ ಸಖತ್ತಾಗಿ ಆಡಿಸಿದ್ದಾರೆ ಅಂತ ಹೇಳ್ಬೋದು. 28 ರನ್ ಕೊಟ್ಟು 2 ವಿಕೆಟ್ ತಗೊಂಡು 7 ಎಕನಾಮಿಯಲ್ಲಿ ಆಡಿಸಿದ್ದಾರೆ ಇವತ್ತು ಬೌಲಿಂಗ್ ಅಂತಲೇ ಹೇಳ್ಬೋದು. ಇನ್ನೊಂದು ಕಡೆ ರಾಹುಲ್ ಚಹರ್ ಅವರು ಸಖತ್ತಾಗಿ ಆಡಿಸಿದ್ದಾರೆ. ಇನ್ನೊಂದು ಕಡೆ ಹರ್ಷಿತ್ ರಾರ್ ಅವರು ಸೂಪರಾಗಿ ಆಡಿಸಿದ್ದಾರೆ ಅಂತ ಹೇಳ್ಬೋದು. ಇನ್ನೊಂದು ಕಡೆ ನಮ್ಮ ಪಂಜಾಬ್ ಅವರ ಬ್ಯಾಟಿಂಗ್ ಬಂತು ಅಂದರೆ ಎಂಥ ಸ್ಟಾರ್ಟು ಇಲ್ಲ ಗುರು. ಆವೇಶ್ ಖಾನ್ ಬೌಲಿಂಗ್ ಇವತ್ತು ಬೆಂಕಿ ಥರ ಇತ್ತು ಅಂತ ಹೇಳ್ಬೋದು. ಯಾಕಂದರೆ ಒಂದೇ ಓವರಲ್ಲಿ 2 ವಿಕೆಟ್, ಬಟ್ ಲಾಸ್ಟ್ ಓವರಲ್ಲಿ ಅವರೇ ಇಕ್ಕಿಸ್ಕೊಂಡ್ರು, ಆದ್ರೂ ಒಂದೇ ಓವರಲ್ಲಿ 2 ವಿಕೆಟ್ ತಗೊಂಡಂತರ ಜಾದನೆ ಮಾಡಿಬಿಟ್ರು ಅಂತ ಹೇಳ್ಬೋದು. ಟ್ರೆಂಟ್ ಬೋಲ್ಟು ಸಖತ್ತಾಗಿ ಆಡಿದ್ರು. ಇನ್ನೊಂದು ಕಡೆ ಪಂಜಾಬ್ ಅವ್ರ ಬ್ಯಾಟಿಂಗ್ ಬಂತು ಅಂದರೆ ವರ್ಸ್ಟ್ ಸ್ಟಾರ್ಟಿಂಗ್ ಅಂತ ಹೇಳ್ಬೋದು. RR ಯಾವ ಥರ ಫಾಲ್ ಇನ್ ಡೌನ್ ಆಯಿತು, ಪಂಜಾಬ್ ಅದೇ ಥರ ಫಾಲ್ ಇನ್ ಡೌನ್ ಆಯಿತು. ಏನಪ್ಪ ಇದು ಹೊಡೆದಿರೋ ಇಷ್ಟನ್ನು ಹೊಡೆಯಲ್ಲ ಇವರು ಅಂದ್ಕೊಂಡಿದ್ದು, ಬಟ್ ಒಂದು ಒಳ್ಳೆ ಪಾರ್ಟ್ನರ್ಶಿಪ್ ಬಿಲ್ಡ್ ಮಾಡಿದ್ದು ನಮ್ಮ ಸ್ಯಾಮ್ ಕರನ್ ಆ್ಯಂಡ್ ಜಿತೇಶ್ ಶರ್ಮಾ ಒಂದೊಳ್ಳೆ ಚೆನ್ನಾಗಿ ಪಾರ್ಟ್ನರ್ಶಿಪ್ ಬಿಲ್ಡ್ ಮಾಡಿದ್ರು. ಒಂದು ಕಡೆ ಸ್ಯಾಮ್ ಕರನ್ 63 ರನ್ ನೋಡಿದ್ರೆ, ಇನ್ನೊಂದು ಕಡೆ ಜಿತೇಶ್ ಶರ್ಮಾ ಅವ್ರಿಗೆ ಒಂದೊಳ್ಳೆ ಬೆಸ್ಟ್ ಪಾರ್ಟ್ನರ್ಶಿಪ್ ಕೊಟ್ಟು 22 ರನ್ ಕೊಟ್ಟು ಔಟ್ ಆದರೆ, ನೆಕ್ಸ್ಟ್ ಆಶುತೋಷ್ ಶರ್ಮಾ ಇಂಪ್ಯಾಕ್ಟ್ ಪ್ಲೇಯರ್ ಬಂದು ಅವರು ಸಖತ್ತಾಗಿ ಆಡಿದ್ರು. ಫೈನಲ್ ಆಗಿ ನಮ್ಮ RR ಅವರು ಸೋತ್ರು ಗುರು. ಕನ್ಸಿಕ್ಯೂಟಿವ್ ಆಗಿ 4 ಸತತವಾಗಿ ಸೋತವ್ರೆ. ಬಟ್ ಪಂಜಾಬ್ ಅವ್ರು ಗೆದ್ದಿದ್ದಾರೆ. ಬಟ್ ಏನು ಯೂಸ್ ಇಲ್ಲ. ಬಟ್ ಮ್ಯಾಚ್ ಸೋತಿದ್ದಾರೆ ಅಷ್ಟೇ RR ಅವರು. ಬಟ್ ಕ್ವಾಲಿಫೈ ಆಗಿದ್ದಾರೆ. ಹಂಗಂತ ಅಡ್ವಾಂಟೇಜ್ ತೊಗೊಂಡು ಈ ಥರ ಆಡಿದ್ರೆ ಚೆನ್ನಾಗಿರಲ್ಲ ಗುರು. ನೋಡೋರ್ಗೂ ಚೆನ್ನಾಗಿ ಅನ್ಸಲ್ಲ ನಿಮ್ಮ ಅಭಿಮಾನಿಗಳು. ಅದು ರಾಜಸ್ಥಾನದಲ್ಲೇ ಸೋತಿರೋದ್ರಿಂದ ಬೇಜಾರಾಗುತ್ತೆ. ಸೊ ಇದಾಗಿತ್ತು ಇವತ್ತಿನ ಅಪ್ಡೇಟು. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಬಾಯ್.